ಕಾರ್ಯಕ್ರಮಕ್ಕೆ ಸ್ವಾಗತ. ತುಂಬಾ ಗ್ಯಾಪ್ ಆದ್ಮೇಲೆ ನಿಮ್ಮನ್ನ ಮತ್ತೆ ಭೇಟಿ ಮಾಡ್ತಾ ಇದ್ದೀನಿ ನಾನು. ಯಾಕೆ ಗ್ಯಾಪ್ ಬಂತು ಗೊತ್ತಾಗಿಲ್ಲ, ಯಾಕಂದ್ರೆ ನನಗೂ ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು, ಎಲ್ಲೂ ಓಡಾಡಕ್ ಆಗ್ತಾ ಇರ್ಲಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಇರ್ಲಿ, ಅದು ಇರ್ಲಿ. ಈಗ ಮೊನ್ನೆ ಸವದತ್ತಿಗೆ ಹೋದ್ರಿ, ಅಲ್ಲಿಂದ ಹಾವೇರಿಗೆ ಹೋದ್ರಿ ನಿನ್ನೆ. ಏನೇನ್ ಬೆಳವಣಿಗೆಗಳಾಯ್ತು ಸರ್, ಸ್ವಲ್ಪ ಅಪ್ಡೇಟ್ ಕೊಡ್ತೀರಾ?
ಅತ್ಯಾಚಾರಿಗಳು, ಧರ್ಮಸ್ಥಳ ಗ್ರಾಮದ ಅತ್ಯಾಚಾರಿಗಳು, ಅವರ ವಿರುದ್ಧ ಅಲ್ಲ, ಅಲ್ಲಿ ನಡೆದಿರುವ ಘಟನೆಯನ್ನು ಜನರಿಗೆ ತಿಳಿಸಿದರೆ ಅತ್ಯಾಚಾರಿಗಳ ಯಾವುದೇ ಒಂದು ಅಸ್ತ್ರದಲ್ಲೂ ನಮ್ಮನ್ನು ಹೊಡೆದಾಕ್ಲಿಕ್ಕೆ ಆಗ್ತಾ ಇಲ್ಲ. ಆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಹೋರಾಟಗಾರರು ಇದ್ದಾರೆ. ಆ ಅಂತ ಸಂದರ್ಭದಲ್ಲಿ ಇವರು ಎಲ್ಲಾದ್ರೂ ಯಾರಿಂದಾದ್ರೂ ಒಂದು ಪ್ರಕರಣ ಎಲ್ಲಾದ್ರೂ ದಾಖಲು ಮಾಡ್ತಾ ಇರಬೇಕು, ಇವರು ಹೋರಾಟಕ್ಕೆ ಬರ್ತಾ ಇರಬಾರ್ದು, ಇವರು ಅಲ್ಲೇ ಓಡಾಡ್ಕೊಂಡಿದ್ದ ದುಡ್ಡು ಖರ್ಚು ಮಾಡ್ಕೊಂಡಿರ್ಬೇಕಂತ ಒಂದು ಮೆಂಟಾಲಿಟಿಯಲ್ಲಿ ಪ್ರತಿಯೊಂದು ಕಡೆಯೂ. ಮೊನ್ನೆ ಶಿರಾ ಹತ್ರ ಹೋಗ್ಬೇಕಿತ್ತು, ಅದಕ್ಕೆ ನಾನೇ ಹೋದೆ. ಇನ್ನು ಜಾಮೀನು ವ್ಯವಸ್ಥೆ ಮಾಡಬೇಕಿತ್ತು. ಅದೇ ಥರ ಧಾರವಾಡ, ಹಾಸನ, ಶಿರಾ, ಬೆಳಗಾಮು ಎಲ್ಲ ಪ್ರತಿಯೊಂದು ನ್ಯಾಯದಲ್ಲೂ ಮಹೇಶ್ ತಿಮ್ಮರೋಡಿಯನ ವಿರುದ್ಧವಾಗಿ ಪ್ರಕರಣಗಳು ದಾಖಲು ಮಾಡ್ತಾ ಇದ್ದಾರೆ.
ಅಂದ್ರೆ ಇದೀಗ ಪ್ರಕರಣಗಳು ಅಂದ್ರೆ ಇದು ಏನಾದ್ರೂ ಒಂದು ರೀಸನ್ ಇದ್ದು ಮಾಡ್ತಾ ಇದ್ದಾರೋ ಅಥವಾ ಸುಮ್ಮನೆ ಸುಳ್ಳು ಪ್ರಕರಣಗಳನ್ನು ದಾಖಲು ಮಾಡ್ತಾ ಇದ್ದಾರೋ ಹೆಂಗೆ?
ಅಂದ್ರೆ ಈ ಕೆಲವೊಂದು ತಲೆಕೆಟ್ಟವರು ಧರ್ಮಸ್ಥಳ ಹಿಂದೂ ಕ್ಷೇತ್ರ ಅಂತ ಹೇಳಿ ಹಿಂದೂ ಕ್ಷೇತ್ರಕ್ಕೆ ಅವಹೇಳನಕಾರಿ ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ, ಅಲ್ಲಿ ಅನ್ನದಾನ ಮಾಡ್ತಾ ಇದ್ದಾರೆ, ವಿದ್ಯಾದಾನ ಮಾಡ್ತಾ ಇದ್ದಾರೆ, ನಮಗೆಲ್ಲ ಬಡ್ಡಿಗೆ ದುಡ್ಡು ಕೊಟ್ಟು ನಮ್ಮನ್ನೆಲ್ಲ ಇಂಪ್ರೂವ್ಮೆಂಟ್ ಮಾಡಿದ್ವಿ ಅಂತ ಒಂದು ನಮ್ಮ ಹಿಂದೂ ಸಂಪ್ರದಾಯದ ರೀತಿಯಲ್ಲಿ ಪೂಜೆ ಆಗ್ತಾ ಹಿಂದೂ ಸಂಪ್ರದಾಯದ ದೇವಸ್ಥಾನಕ್ಕೆ ಕಳಂಕ ತರುವ ಕೆಲಸ ಮಾಡ್ತಾ ಇದಾರೆ ಅಂತ ಇವರೆಲ್ಲ ಪ್ರಕರಣ ದಾಖಲು ಮಾಡ್ತಾ ಇರೋದು ಒಂದು ಕಡೆಯಿಂದ.
ಹ್ಮ್ ಹ್ಮ್
ಒಂದು ಕಡೆಯಿಂದ ನಮ್ಮ ಕಾಲೇಜಿಗೆಲ್ಲ ಇವರನ್ನು ಎಷ್ಟೇ ಹೇಳಿಕೆಯಿಂದ ಕಳಂಕ ತರುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಈ ರೀತಿಯಲ್ಲಿ ಒಂದೊಂದು ಮಾಡಿ ಮಾಡ್ತಾ ಇರೋದು. ಅದು ಅಲ್ಲೇ ಮಾಡ್ತಾ ಇರೋ ಮ್ಯಾಟ್ರ್ ಅಲ್ಲ, ಬೆಂಗಳೂರಲ್ಲೂ ಕೂತು ಯಾರೋ ಮಾಡಿ ಕಳಿಸ್ತಾ ಇರೋದು. ಅಲ್ಲಿ ಯಾರನ್ನ ಸಿಕ್ಕರೆ ಒಂದು ಕಳಿಸ್ಬಿಟ್ಟು ಪ್ರಕರಣ ದಾಖಲು ಮಾಡ್ತಾರೆ, ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇದು ಇಲ್ಲಿ ನಾವು ಸವದತ್ತಿ ಹೋಗಿದ್ವಲ್ಲ, ಸವದತ್ತಿ ಹೋಗಿರೋದು ನಮಗೆ ಗೆಲುವು ಹೊರತು ಅವರಿಗೆ ಗೆಲುವಲ್ಲ.
ಹ್ಮ್
ಸವದತ್ತಿಯಲ್ಲಿ ಅವರಿಗೋಸ್ಕರ ಒಂದು ವಕೀಲ್ ಇರಲಿಲ್ಲ.
ಹೋ ಹೋ ಹೋ
ನಾವು ಹೆಚ್ಚು ಏನು ಮಾತಾಡುವಂಗಿಲ್ಲ, ಒಂದು ಲಾಯರ್ ಇಲ್ಲ.
ವಾದ ಮಾಡಕ್ಕೆ ಲಾಯರೇ ಇಲ್ಲ. ಹ್ಮ್
ಅವರ ಬೆಳಗಾಮಿಂದ ಎಲ್ಲ ಕರ್ಕೊಂಡು ಬಂದಿದ್ದಾರೆ.
ಓಹೋ.
ಸವದತ್ತಿ ಇರುವವರು ಎಲ್ಲ ವಕೀಲರು ನಮ್ಮ ಮಹೇಶನೊಟ್ಟಿಗೆ ಇದ್ದಾರೆ.
ಹ್ಮ್ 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 ಹ್ಮ್
ಎಲ್ಲ ಒಟ್ಟು ಸೇರಿಬಿಟ್ರು, ನಾವು ಇದ್ದೀವಿ ಅಂತ ಹೇಳಿ ದುಡ್ಡಿಗೆ ಮಾಡ್ತಾ ಇರೋದು ಅನ್ಯಾಯ ವಿರುದ್ಧ.
ಹ್ಮ್
ನಮ್ಗೆಲ್ಲ ಗೊತ್ತು ಏನಾಗ್ತದೆ ಅಂತ ಒಂದೊಂದು ಗೊತ್ತು. ನಮ್ಮ ಇಲ್ಲಿಯವರು ಎಲ್ಲ ಹೋಗ್ಬಿಟ್ಟು ಎಷ್ಟೆಷ್ಟೋ ಕಷ್ಟವನ್ನು ಅನುಭವಿಸಿ ಬಂದಿದ್ದಾರೆ. ಇವರಿಗೆ ಎದುರು ಮಾತಾಡುವವರು ಯಾರು ಇರಲಿಲ್ಲ. ನೀವು ಇದ್ದೀರಿ ಸಾಕು, ನಿಮ್ಮಂತವ್ರು ಬೇಕು ಬೇಡ ಅಂತೇಳಿ ಅವ್ರ ನೆತ್ತಿ ಎಲ್ಲ ಸೇರ್ಕೊಂಡು ನಾವಿದ್ದೇವೆ ಇನ್ನೇನಿದ್ರು ಅಂತ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಅಷ್ಟೊತ್ತಿಗೆ ಇವರು ಬಂದಾಗ ಗೊತ್ತಾಯ್ತು. ಅಷ್ಟೊತ್ತಿಗೆ ಗಿರೀಶ್ ಮಠನವರು ಏನು ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದ್ದಾರಲ್ಲ ಸರ್, ಈ ಧರ್ಮಸ್ಥಳ ಜೈನರದು, ಹಿಂದೂಗಳದ್ದಲ್ಲ ಅಂತ.
ಹ್ಮ್ ಹ್ಮ್ ಹೌದು, ಹಿಂದೂಗಳದ್ದಲ್ಲ.
ಅದನ್ನು ಅಷ್ಟೊತ್ತಿಗೆ ಗೊತ್ತಾಯ್ತು. ಅಲ್ಲಿ ಹಿಂದೂ ಸಂಘಟನೆಗಳೆಲ್ಲ ಬಂದ್ರು, ಅವರು ಮಾತಾಡಿಸಿದ್ರು, ನಮಗೆ ಇಲ್ಲಿಯೇ ಪ್ರಾರಂಭ ಆಗಬೇಕು, ಸವದತ್ತಿಯಲ್ಲಿ ಎಲ್ಲಮ್ಮನ ಕ್ಷೇತ್ರದಲ್ಲೇ ಆಗ್ಬೇಕು, ಇಲ್ಲಿಂದ ಪ್ರಾರಂಭ.
ಸವದತ್ತಿನಲ್ಲಿ. ಹಾ. ಹ್ಮ್
ಅವರೊಂದು ಕಡೆಯಿಂದ ದಂಗೆ ಹೇಳ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಈ ರೀತಿಯಲ್ಲಿ ಇವರು ಮಾಡ್ತಾ ಇರೋದು ನಮಗೆ ಒಳ್ಳೇದಕ್ಕೆ ಹೊರತು ಅವರಿಗೆ ಅಲ್ಲ.
ಹ್ಮ್.
ಹೇಳ್ತಾರೆ ಇವರನ್ನೆಲ್ಲ ಕಳಿಸ್ತಾ ಇರೋದು ಅಣ್ಣಪ್ಪ ಸ್ವಾಮಿ, ಮಂಜುಸ್ವಾಮಿ, ನೀವಪ್ಪ ಇಂಥ ಕಡೆ ಹೋಗಿಲ್ಲ, ನೀನು ಇಂಥ ದೇವಸ್ಥಾನಕ್ಕೆ ಹೋಗಿಲ್ಲಪ್ಪ, ನೀವು ಹೋಗಪ್ಪ ಅಲ್ಲಿಗೆ, ಅಲ್ಲಿ ಜನ ಕಾಯ್ತಾ ಇದಾರೆ ಅಂತೇಳಿ ಇವರು ಕಳಿಸ್ತಾ ಇರೋದು.
ಈಗ ಈಗ ಹೌದು ಹೌದು. ಈಗ ಸವದತ್ತಿನಲ್ಲಿ ಆ ಪ್ರಕರಣ ದಾಖಲಾಗಿದ್ದ ಪ್ರಕರಣ ಅದು ಸುಳ್ಳು. ಅದು ಯಾವುದರ ಬಗ್ಗೆ ದಾಖಲಾಗಿತ್ತು?
ಅದೇ ಹೇಳಿದ್ವಲ್ಲ ದೇವಸ್ಥಾನದ ಬಗ್ಗೆ.
ದೇವಸ್ಥಾನದ ಬಗ್ಗೆ ಅಪಪ್ರಚಾರ ಎಲ್ಲಿ ಮಾಡಿದ್ದಾರೆ ಅವರು?
ಅಲ್ಲ, ದೇವಸ್ಥಾನ ಅಲ್ವಲ್ಲ ಅದೇ, ಅವ್ರು ಕೊಟ್ಟಿರೋದು ಏನಂತ ಹೇಳಿ, ಹಿಂದೂ ಸಂಸ್ಕೃತ ದೇವಸ್ಥಾನ ಅಲ್ಲ ಅದು, ಜೈನ್ ದೇವಸ್ಥಾನ ಅಂತ ಕೊಟ್ಟಿದಾರಲ್ಲ.
ಹಾ, ಓಕೆ.
ಮತ್ತಿನ್ನೇನು ಸ್ವಾಮಿ?
ಅದಕ್ಕೋಸ್ಕರ ಮಾತಾಡಬಾರ್ದು.
ಮಾತಾಡಬಾರ್ದು.
ಹಾ ಹಾ.
ಆ ಹಿಂದೂ ದೇವಸ್ಥಾನ ತೋರಿಸ್ಕೊಡ್ಲಿ ಹಂಗಾರೆ. ಹಿಂದೂ ದೇವಸ್ಥಾನ ಯಾವ ಧರ್ಮಸ್ಥಳದಲ್ಲಿ ಇರೋದು ತೋರಿಸ್ಕೊಡ್ಲಿ ಹಂಗಾರೆ.
ಹ್ಮ್
ನಮ್ಮ ಹಿಂದೂ ದೇವರನ್ನಿಟ್ಟು ಪೂಜೆ ಮಾಡಿ, ವ್ಯಾಪಾರ ಮುಖಾಂತರವಾಗಿ ದುಡ್ಡು ಮಾಡಿ, ಜನರಿಗೆ ಬಡ್ಡಿಗೆ ದುಡ್ಡು ಕೊಟ್ಟು ಹಿಂದೂ ಭಕ್ತರನ್ನೇ ಕೊಲೆ ಮಾಡುವ ಕೆಲಸ ಅಲ್ಲಿ ನಡೀತಾ ಇರೋದು. ಇದೇ ದಡ್ಡ ನನ್ನ ಮಕ್ಕಳಿಗೆ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಹೆಚ್ಚಿಗೆ ಏನ ಹೇಳ್ಬೇಕಾ?
ಹೌದು.
ಅಲ್ಲಿಂದಲೂ ಇನ್ನೊಂದು ವಿಷಯ, ಅಲ್ಲಿ ನಾವು ಹೋದ ಹೊತ್ತು ನಮಗೆ ಗೊತ್ತಾಯ್ತು, ನಾವು ಅಲ್ಲಿ ಹೋಗಿದೀವಿ ಅಂತ. ಹೆಂಗು ಇವರು ಹಾಕಿದಾರಲ್ಲ, ಇವತ್ತು ಬಂಧನ ಆಗುತ್ತೆ, ಇವತ್ತು ರಾತ್ರಿ ಬಂಧನ ಆಗುತ್ತೆ.
ಹ್ಮ್ ಹ್ಮ್. ಹೌದು ಹೌದು ಹೌದು.
ಇವನ ಅಪ್ಪನ ತಾನೆ ಸರ್ಕಾರ, ಇದು ಆ ಇಲಾಖೆ ಅಧಿಕಾರಿ ಅಲ್ಲ ಹೇಳ್ತಾ ಇರುವವರು. ಅದು ಬರೆದಾಕ್ತಾರ. ಇನ್ನು ಹೇಳ್ತೀನಿ, ದಿನೇಶ್ ಅಂತ ಹೇಳಿ ಕಾರ್ಕಳ ಸೀರಿಯಲ್ ಡೈರೆಕ್ಟರ್ ಆಗಿದ್ದಾನೆ.
ಹ್ಮ್ ಹ್ಮ್ ಹ್ಮ್. ಅವನೇ.
ಅವ ಇವೊಂದು ಕುಟುಂಬ ಅಂತ ನನಗೆ ಗೊತ್ತಿಲ್ಲ, ಅದು ಅವನಿಗೆ ಕೇಳಬೇಕು.
ಹ್ಮ್ ಹ್ಮ್.
ಅಪ್ಪ ಈ ಕುಟುಂಬದಲ್ಲಿ ನನಗೆ ಸಂಬಂಧ ಇಲ್ಲ ಅಂತ ಅದು ನನಗೆ ಗೊತ್ತಿಲ್ಲ. ಇರ್ಲಿ, ನಾವು ಹೇಳಿ ಏನಾದ್ರು ಒಂದು ಈ ಕದ್ದು ಮುಚ್ಚಿ ಬರೆದಾಕ್ ಮುಂಚೆ ನೇರವಾಗಿ ನಾವು ಹೇಳ್ತಾ ಇದೀವಲ್ಲ, ಈ ರೀತಿಯಲ್ಲಿ ಬಂದು ಹೇಳಿ. ಆವ ಅವನಿಗೆ ಹೇಳ್ತೇನೆ, ನೀನು ಗಂಡಸ್ ಅಂತ ಹೇಳ್ತೀನಿ. ಗೊತ್ತಾಯ್ತಲ್ಲ ಸ್ವಾಮಿ? ಇನ್ನು ಬೇರೆ ಭಾಷೆಯಲ್ಲಿ ಹೇಳ್ಬೇಕು, ಅದು ಹೇಳೋ ಟೈಮ್ ಬರುವ ನಾನು ಉಳಿದ ಭಾಷೆಯನ್ನು ಉಪಯೋಗಿಸ್ತೀನಿ ನಾನು.
ಓಕೆ.
ಇವನೇ ಬರೆದಾಕ್ತಾ ಇರೋದು ಎಲ್ಲರಿಗೂ.
ಹ್ಮ್ ಹ್ಮ್ ಹ್ಮ್.
ಮೊನ್ನೆ ಪ್ರಕರಣ ಕೋರ್ಟಲ್ಲಿ ಹೆಂಗು ನಮ್ಮ ಪರವಾಗಿ ಬಂತು, ಅವರಿಗೆ ಒಂದು ದೊಡ್ಡ ಇದಿತ್ತು, ಏನಾದ್ರೂ ಮಾಡಿ ಸಂತೋಷ್ ಮೇಲೆ ಕಟ್ಟಿಡ್ಬೇಕು, ಸಂತೋಷ ಆರೋಪಿ ಅಂತ ಹೇಳ್ಬೇಕಿತ್ತು.
ಎರಡೆರಡು ಸಾರಿ ಆಯ್ತಲ್ಲ, ನಿರಪರಾಧಿ ಅಂತ ಪ್ರೂವ್ ಆಯ್ತಲ್ಲ.
ಅಲ್ಲ, ಹೌದು, ಏನಾದ್ರೂ ಸಂತೋಷ್ ರಾವ್ ಆರೋಪಿ ಅಂತ ಆಗಿದ್ರೆ ನಮ್ಮ ದೊಡ್ಡ ಅಲ್ಲಕ್ಕೆ ಬೀಳ್ತಾ ಇದೆ.
ಹ್ಮ್.
ಅಲ್ಲೂ ಅಣ್ಣಪ್ಪ ಸ್ವಾಮಿ ಬಿಟ್ಟಿಲ್ಲ.
ಹೌದು.
ನಾನು ಈ ಹಿಂದೆನೇ ಹೇಳಿದೇನೆ, ಗಿರೀಶನ್ನ ನಾನು ಮೋಹಿತನ್ನ ಈ ಪ್ರಕರಣ ಕೋರ್ಟ್ಗೆ ತಗೊಂಡೋಗ್ಬೇಕಂತ ಹೇಳುವಾಗ ಸೀನಿಯರ್ ವಕೀಲರು, ಸುಪ್ರೀಂ ಕೋರ್ಟ್ ವಕೀಲರು, ರಿಟೈರ್ಡ್ ಜಡ್ಜ್ ಇವ್ರ ಹತ್ರ ಎಲ್ಲ ಹೋಗಿ ಬಂದ್ವಿ. ಲಾಸ್ಟಿಗೆ ನಾವು ಅಯ್ಯೋ ಇದು ಎಲ್ಲೂ ಆಗಲ್ವಲ್ಲ ಅಂತೇಳಿ ಟೆನ್ಷನ್ ಒಂದು ಟೀನ ಬಜ್ಜಿ ಕುಡಿದು ಬಂದೊಂದು ಟೈಮ್ ಇದೆ. ಆ ನಂತರ ಒಂದು ತಿಂಗಳಿಗೆ ಕೋರ್ಟ್ ಬಾಗಿಲು ಓಪನ್ ಮಾಡಿದ್ರು. ಅವತ್ತೇ ನಾನು ಹೇಳಿದೆ 90% ಜಯ ಸಿಕ್ಕಿದೆ, ಒಳಗೆ ಎಂಟ್ರಾದ್ದೇ ಜಯ ಅದು.
ಮತ್ತೆ ಅವನು ಅಣ್ಣಪ್ಪ ಸ್ವಾಮಿ ಬೆಟ್ಟದಲ್ಲಿ ನಿಂತ್ಕೊಂಡು ಏನೋ ಸಂತೋಷ್ ರಾವನೇ ಮಾಡಿರೋದು ಅಂತ ಹೇಳ್ದ ನಮ್ಮ ರಾಕೇಶ್.
ಅಲ್ಲ, ಇಲ್ಲ,
ಧರ್ಮಸ್ಥಳದ ಮತ್ತೆ ಶ್ರೀ ಮಂಜುನಾಥನ ಅಣ್ಣಪ್ಪ ಸ್ವಾಮಿಯ ಭಕ್ತರೇ, ಮತ್ತೆ ಸೌಜನ್ಯನ ಅತ್ಯಾಚಾರ ಮತ್ತೆ ಕೊಲೆ ಕೇಸು, ಸೌಜನ್ಯನಿಗೆ ನ್ಯಾಯ ಸಿಗ್ಬೇಕಂತ ಹೋರಾಡ್ತಾ ಇರುವ ಕೆಲವು ಜನಗಳೇನಿದ್ದಾರೆ ಅವರನ್ನು ಇಬ್ಬರನ್ನು ಉದ್ದೇಶಿಸಿ ಇವತ್ತು ನಾನು ಶ್ರೀ ಅಣ್ಣಪ್ಪ ಸ್ವಾಮಿ ಧರ್ಮಸ್ಥಳದ ಬೆಟ್ಟದ ಮೇಲಿದ್ದೀನಿ. ಅಣ್ಣಪ್ಪನ ಎದುರುಗಡೆ ನಿಮ್ಮೆಲ್ಲರ ಮುಂದೆ ಪ್ರಮಾಣ ಮಾಡಿ ಹೇಳಲಿಕ್ಕೆ ಬಂದಿದ್ದೀನಿ. ಪವರ್ ಟಿವಿಯಲ್ಲಿ ಕಳೆದ 5 ಸಂಚಿಕೆಯಲ್ಲಿ ಏನನ್ನು ನಾವು ತೋರಿಸಿದ್ದೀವಿ, ಅದು 100ಕ್ಕೆ 100 ಶೇಕಡ, 100ಕ್ಕೆ 100% ಅದು ಸತ್ಯ. ಮತ್ತೆ ಅದರಲ್ಲಿ ಯಾವುದೇ ಸುಳ್ಳು ಅಥವಾ ಯಾವುದೇ ಒಂದು ಡಾಕ್ಯುಮೆಂಟ್ಗಳನ್ನು ಫೋರ್ಜರಿ ಮಾಡಿ ಅಥವಾ ಫೇಕ್ ಮಾಡಿ ಅಥವಾ ಧರ್ಮಸ್ಥಳದ ಪೂಜ್ಯರ ಫ್ಯಾಮಿಲಿಗೆ ಫೇವರ್ ಮಾಡಬೇಕಂತ ಮಾಡಿದ್ದಲ್ಲ. ಅದು ಸತ್ಯದ ಪರವಾದ ಹೋರಾಟ, ಸತ್ಯಕ್ಕಾಗಿ ಹೋರಾಟ, ಸತ್ಯವನ್ನೇ ನುಡಿದಿದ್ದೀವಿ. ನಮ್ಮ ಯಾವುದೇ ಸ್ಟಡಿಯ ಪ್ರಕಾರ ನಾನು ಇವತ್ತು ಅಣ್ಣಪ್ಪನ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ನಿಶ್ಚಲ್ ಜೈನ್ ನಿರಪರಾಧಿ, ಉದಯ್ ಜೈನ್ ನಿರಪರಾಧಿ, ಮಲ್ಲಿಕ್ ಜೈನ್ ನಿರಪರಾಧಿ, ಹಾಗೆಯೇ ಧೀರಜ್ ಕೆಲ್ ಅವರು ನಿರಪರಾಧಿ. ಇದೇ ಅಣ್ಣಪ್ಪನ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ಸಂತೋಷ್ ರಾವ್ ಒಬ್ಬ ರೇಪಿಸ್ಟ್, ಒಬ್ಬ ಮರ್ಡರರ್. ಅವನನ್ನು ಈ ತಿಮರೋಡಿ ಮತ್ತೆ ಕುಸುಮಾವತಿ ಅವರ ಗ್ಯಾಂಗ್ ಸೇರ್ಕೊಂಡ್ಬಿಟ್ಟೆ ಕೋರ್ಟಿಂದ ನಿರಪರಾಧಿ ಅಂತ ಮಾಡ್ಕೊಂಡು ಬರ್ತಾರೆ, ಜನಗಳ ದಾರಿ ತಪ್ಪಿಸ್ತಾರೆ, ಸಮಾಜವನ್ನು ಒಡೀತಾರೆ, ನಮ್ಮ ಅಣ್ಣಪ್ಪ ಸ್ವಾಮಿಗೆ ಮತ್ತೆ ಮಂಜುನಾಥನಿಗೆ ಕಪ್ಪು ಚುಕ್ಕೆ ತರಲಿಕ್ಕೆ ಇದು ಮಾಡ್ತಾರೆ.
ಅಣ್ಣಪ್ಪ ಸ್ವಾಮಿ ಕರೆಸಿರೋನಪ್ಪ, ನಾಳೆ ನಿಮ್ಗೆ ತೀರ್ಮಾನ ಈ ತರ ತರ್ತೀವಿ ನಾವು, ಅದಕ್ಕೆ ಮುಂಚೆ ನಿಮ್ಗೆ ಹೇಳು, ನಾವು ನಿಮ್ಮೆಲ್ಲ ಬೋಗಸ್ ಅಂತ ಗೊತ್ತಾಗ್ಲಿ ಜನರಿಗೆ ಅಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಅಣ್ಣಪ್ಪ ಸ್ವಾಮಿ ಕರೆಸಿ ಅಲ್ಲಿ ಕೂರಿಸಿ ಹೇಳಿಸಿರೋದು, ಬೇರೆ ಏನು ಮಾಡಿಸೋಲ್ಲ. ನಮ್ದು ಏನೇ ಇಲ್ಲ, ನಮ್ಮ ಏನೋ ಒಂದು ಲೀಲೆ ಇಲ್ಲ. ನಮ್ಮೆಲ್ಲರನ್ನ ಕರೆಸಿ ಒಗ್ಗೂಡಿಸಿ ನೋಡಿ ಈ ತರ ಇದೆ ಸತ್ಯಾಸತ್ಯ ಘಟನೆ ಜನಕ್ಕೆ ತಿಳಿಸ್ಬೇಕು. ಅಲ್ಲಿ ಸಾವಿರಾರು ಹೆಣ್ಮಕ್ಳ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ. ಇವತ್ತೊಂದು ಕರೆ ಬಂತು ನನಗೆ, 2 ವರ್ಷ ಹಿಂದೆ ಆಗಿದೆ ಸರ್, ಅದರ ಹಿಂದೆ ಬಿದ್ದಿದ್ದೀನಿ ನಾನು.
ಹ್ಮ್ ಹ್ಮ್
2 ವರ್ಷ ಹಿಂದೆ ಒಂದು ಹೆಣ್ಮಕ್ಳ ಕೊಲೆ ಆಗಿದೆ ಅಲ್ಲಿ.
ಹ್ಮ್ ಹ್ಮ್ ಹ್ಮ್
ಇವತ್ತು ನನಗೆ 10 ಗಂಟೆಗೆ ಕರೆ ಬಂತು, ಸರ್ ತಮ್ಮಣ್ಣ ಶೆಟ್ಟರ್ ಹೇಳಿದ 2012 ಆಗಿಲ್ಲ ಅಂತ ಆಗಿದೆ, 2-3 ಕೊಲೆ ಆಗಿದೆ ಅಂತ. ಅದು ಎಲ್ಲಿ ಅಂತ ನಾನು ನಿಮ್ಮ ಮಾಧ್ಯಮ ಮುಖಾಂತರ ಕೇಳ್ತಾ ಇದ್ದೀನಿ.
ಹ್ಮ್
2 ವರ್ಷದ ಹಿಂದೆ ಆ ಧರ್ಮಸ್ಥಳ ಕ್ಷೇತ್ರ ವಠಾರದಲ್ಲಿ ಒಂದು ಹೆಣ್ಣು ಮಗಳನ್ನು ನೇಣಾಕಿ ಸಾಯಿಸ್ತಾರೆ. ಅವರು ಗಂಡ ಹೆಂಡತಿ ಮದುವೆಯಾಗಿ ಬಂದಿರೋದಂತೆ.
ಹ್ಮ್ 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 ಹ್ಮ್
ಆ ನಂತರ ಈ ಕೆಲಸಗಾರರು ಅಲ್ಲಿ ಕೆಲಸಗಾರರು ಹೋಗ್ತಾ ಇದ್ರಂತೆ. ಆವಾಗ ನೇಣಾಕಿ ಬಾಳಿ ಬಿದ್ದರು ಕಾಣಿಸ್ತಾ ಇತ್ತು.
ಹ್ಮ್
ಆವಾಗ ಮುಂದಕ್ಕೆ ಹೋಗ್ತಾ ಇರುವಾಗ ಪಾಪ ಯಾರೋ ಈ ಹೆಣ್ಮಗಳನ್ನ ಹುಡುಕೊಂಡು ಬರ್ತಾ ಇದ್ರಂತೆ ಹುಡುಗ.
ಹ್ಮ್
ಅವ್ರು ಏನು ಹೇಳಿಲ್ಲ ಅಂತ, ಅಲ್ಲಿ ಬಾಡಿ ಇದೆ ಅಂತ ಸಮೇತ ಹೇಳಿಲ್ಲ ಅಂತೆ, ಇದು ಹೌದಾ ಅಂತ ಕೇಳಿ ಅದು ಹೇಳಿಲ್ಲ ಅಂತೆ, ಮಾತಾಡ್ಲಿಕ್ಕೆ ಆಗಲ್ಲ ಅಂತ ಅವ್ರು ಅವರಷ್ಟಕ್ಕೆ ಹೋದಂತೆ. ಅವರೇ ಇವತ್ತು ನಿಮ್ಗೆ ಹೇಳು ಈ ತರ ಇತ್ತು ಸರ್ ಅಂತ.
ಹ್ಮ್ ಹ್ಮ್ ಹ್ಮ್.
ಪಾಪ ಏನಾದ್ರೂ ಒಂದು 2 ವರ್ಷ ಹಿಂದೆ, 2-2.5 ವರ್ಷ ಆಗಿರ್ಬೋದು ಹಿಂದೆ ಏನಾದ್ರೂ ಆ ಥರ ಆಗಿ ಅಲ್ಲಿ ಠಾಣೆಗೆ ದೂರು ಕೊಡ್ಲಿಕ್ಕೆ ಹೋಗಿ ದೂರು ಪಡೆಯದೇ ಇದ್ದು ನಿಮ್ಮನ್ನು ಹಿಂತಿರುಗಿಸಿ ನೊಂದು ಎಲ್ಲಾದ್ರೂ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಲ್ಲಿ ಎಲ್ಲಾದ್ರೂ ಇದ್ರೆ ಪ್ಲಸ್ ಆದಷ್ಟು ಬೇಗ ಸೌಜನ್ಯ ಹೋರಾಟಗಾರನ ಒಂದು ಸಂಪರ್ಕ ಮಾಡಿ, ಇಲ್ಲ ಉಜಿರೆ ಹೋಗಿ ಕೇಳೋ ಸಾಕು ಮಹೇಶಣ್ಣ ಅಂತೇಳಿ. ಅಲ್ಲಿ ನಮ್ಮ ಹೋರಾಟಗಾರರಿದ್ದಾರೆ, ಯಾರನ್ನಾದ್ರೂ ಮೀಟ್ ಮಾಡಿ, ನಮ್ಮನ್ನಾದ್ರೂ ಮೀಟ್ ಮಾಡಿ, ನಮ್ಮ ಮೀಡಿಯಾ ಮುಖಾಂತರವಾಗಿ ತಿಳಿಸಿ, ಆದಷ್ಟು ಬೇಗ ನಾವು ಮೀಟ್ ಮಾಡಿ ನಿಮಗೆ ನ್ಯಾಯ ಕೊಡಿಸೋ ಕೆಲಸ ನಾವು ಮಾಡ್ತೀವಿ.
ಈಗ ನಮ್ಮ ಊರ್ ಕಡೆ ಒಬ್ರು ಡಾಕ್ಟರ್ ಇದ್ದಾರೆ. ಅವರು ಉಜಿರೆನಲ್ಲಿ SDM ಅಲ್ಲಿ 2 ವರ್ಷ ಸರ್ವಿಸ್ ಮಾಡಿದ್ದಾರೆ ಡಾಕ್ಟರ್ ಆಗಿ. ಅವರೊಂದು ವಿಚಾರ ಹೇಳಿದ್ರು ನನಗೆ, ಏನು ಅಂದ್ರೆ ಅವರ ಕಾಲೇಜ್ಗೆ ಅವರು ಡ್ಯೂಟಿ ಟೈಮಲ್ಲಿ ಇದ್ದಾಗ ದೊಡ್ಡ ದಣಿಗಳು ಬರ್ತಾರೆ ಅಂದ್ರೆ ಎಲ್ಲ ಏನು ಪ್ರಾಬ್ಲಮ್ ಇರಲಿಲ್ಲ. ಅದೇ ಚಿಕ್ಕ ದಣಿಗಳು ಬರ್ತಾರೆ ಅಂದ್ರೆ ಇವರೆಲ್ಲ ರೂಮಲ್ಲಿ ಹೋಗಿ ಕೂರೋರಂತೆ.
ಅತ್ಯಾಚಾರಿ ಬಂದರೆ, ಅತ್ಯಾಚಾರ ಬರ್ತಾ ಇರುವಾಗ
ಇವರೆಲ್ಲ ರೂಮಲ್ಲಿ ಹೋಗಿ ಕೂತ್ಕೊಂಡ್ಬಿಡೋದು.
ಹಾ
ಅಂದ್ರೆ ಅಷ್ಟು ಭಯ.
ಹಾ
ಇದೇ ಡಾಕ್ಟರ್ ನನಗೆ ಮೊನ್ನೆ ಹೇಳಿರೋದು, ಯಾವುದಾದ್ರೂ ಒಂದು ಒಳ್ಳೆ ಚೆನ್ನಾಗಿರೋ ಹುಡುಗಿ ಕಂಡ್ರೆ ಬೇಕೇ ಬೇಕು.
ಹಾ ಹೌದು. ಆ ಕಚಲ ನನ್ನ ಮಗ ಹೋಗ ಅವನಿಗೆ ಕಾಲಿಗೆ ಅಡ್ಡ ಬೀಳ್ಬೇಕಂತಲ್ಲ, ಅಲ್ಕಟ್ ನಾಯಿ. ಇವನ ಮನೆಯಲ್ಲಿ ಹೆಣ್ಣು ಮಕ್ಕಳಿದ್ದಾರೆ, ಅವನ್ನ ಬಿಟ್ಟಿರ್ಬೋದು ಇವರು, ಬಿಟ್ಟಿರ್ತಾರೆ ಇವರು. ನಮ್ಮ ಕುಟುಂಬದ ಹೆಣ್ಣು ಮಗಳ ತಗೊಂಡೋಗಿ 50 ದಿನ ನಂತರ, 59 ದಿನ ಅಂತ ಬಾಳಿ ಸಿಕ್ಕಿರೋದು. ಇವನೇ ಕಚಡ ನನ್ನ ಮಗ ಮಾಡಿರೋದು. ಅವ್ನು ಹೇಳ್ತಾ ಇದ್ದೀವಲ್ಲ, ನನ್ನ ಮೇಲೆ FIR ಮಾಡಪ್ಪ, ಇದೇ ಪಾಯಿಂಟ್ ಇದನ್ನೇ ಹಾಕ್ಬೇಕು.
ಹೌದು
ಪದ್ಮಲತನು ಆ ಕೊಲೆ ಮಾಡ್ರು ನಾನೆಂದು ಆರೋಪಿಸ್ತಾ ಇದ್ದಾರಂತೇಳಿ FIR ಮಾಡು, ಉಳಿದ ಕೆಲಸ ನಾನು ಮಾಡ್ತೀನಿ ಅಲ್ವಾ? ಉಳಿದ ಕೆಲಸ ಮಾಡ್ಬೋದಲ್ಲ, ಅದಕ್ಕಿಲ್ಲ.
ಹೌದು.
ತರ್ತಾ ಇದಾರೆ 2.5 ಕೋಟಿ 10 ಕೋಟಿ ಮಾನನಷ್ಟ ಕೇಸ್ ಪ್ರಕರಣ ದಾಖಲು ಮಾಡ್ತಾ ಇದ್ದಾರೆ. ನಿಂದು ಏನಾಯ್ತು ಸ್ವಾಮಿ ಅದೆಲ್ಲ ಮಾಡು, ನನಗೇನೋ ಬೇಜಾರು, ನಾನು ತಲೆನೋ ಕೆಡ್ಸಲ್ಲ ಇದಕ್ಕೆಲ್ಲ.
ಓಕೆ.
ನಾವೆಂಗೂ ಇಳಿದಾಯ್ತು, ಇದು ಎಂಡ್ ಮಾಡದೆ ಈ ಕಡೆ ಬರೋದು ಇಲ್ಲ. ನಾನು ಇಷ್ಟು ಟೈಮು ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ನಾನು ಯಾರಿಂದ 1 ರೂಪಾಯಿ ತಗೊಂಡು ಹೋಗಿ ಕೆಲಸ ಮಾಡ್ತಾ ಇಲ್ಲ, ಮಹೇಶನ್ನು ಮಾಡ್ತಾ ಇಲ್ಲ, ನಮ್ಮ ಗಿರೀಶನ್ನು ಮಾಡ್ತಾ. ನಮ್ಮ ಹೋರಾಟಗಾರರಿಗೆ ತುಂಬಾ ಸುದ್ದಿಗಳು ಬರ್ತಾ ಇದೆ, ಯಾರಿಂದಲೂ 1 ರೂಪಾಯಿ ನಾನು ಕಂಡಿಲ್ಲ, ನಾನು ನೋಡಿಲ್ಲ. ಎಷ್ಟು ಕಷ್ಟ ಇದೆ ನಮಗೆ ಗೊತ್ತು. ಒಂದೊಂದು ಕೋರ್ಟಿಗೆ ಹೋಗೋ ಒಂದೊಂದು ವಕೀಲರಿಗೆ ದುಡ್ಡು ಕೊಡೋದು ಎಷ್ಟು ಕಷ್ಟ. ಯಾರು ಯಾರು ಹೆಲ್ಪ್ ಮಾಡ್ತಾ ಇದ್ದಾರೆ ಒಂದು ಕಡೆಯಿಂದ ಒಂದಿಷ್ಟು ನಮ್ಮವರಾಗಿ ಎಲ್ಲ ಇರೋರು ಹೆಲ್ಪ್ ಮಾಡ್ತಾ ಇರೋರು ಹೊರತು ಯಾರಾದ್ರೂ ಇಲ್ಲಪ್ಪ ಈ ವಿಷಯಕ್ಕೆ ಇಂಥ ದೇವಸ್ಥಾನ ನೋಡಿ, ಇಲ್ಲಾಂದ್ರೆ ಅವರ ವಿರುದ್ಧ ಹೇಳಿ ಅಂತ ಯಾರು ನಮಗೆ ಹೆಲ್ಪ್ ಮಾಡೋದು ನಮಗೆ ಕಾಣಿಸ್ತಾ ಇಲ್ಲ.
ಅಲ್ಲ, ಒಳ್ಳೆ ಒಳ್ಳೆ ಕೆಲಸಕ್ಕೆ ಹೊರಟಾಗ ಕಮೆಂಟ್ಗಳು ಇದ್ದೇ ಇರುತ್ತೆ, ಏನು ಮಾಡೋಕ್ಕಾಗಲ್ಲ. ಕೆಟ್ಟ ಕಮೆಂಟ್ಗಳೇ ಬರೋದು ಒಳ್ಳೆ ಕೆಲಸಕ್ಕೆ ಹೊರಟಾಗ.
ಅದು ಮಾಡಿರೋದು ಯಾರು?
ನೀವು ಸತ್ಯ ಹೇಳಿದಾಗ ಏನ್ ಹೇಳ್ತಾರೆ ಹೇಳಿ? ಸತ್ಯ ಕಹಿ ಯಾವಾಗಲೂ. ಸತ್ಯ ಹೇಳಿದ್ರೆ ಯಾರು ಒಪ್ಪಲ್ಲ ಅದನ್ನ.
ಹೌದು
ನೀವು ಸುಳ್ಳು ಹೇಳಿದ್ರೆ ಇಮಿಡಿಯೇಟ್ ಆಗಿ ಒಪ್ತಾರೆ ಅದನ್ನ.
ಹೌದು, ಅದೇ ಸತ್ಯ ಅಂತ ಹೇಳ್ತಾರೆ.
ಹೌದ್ರಿ, ಹೌದು, ಹಂಗ ಹೌದು ಹೌದು ಅಂತ. ಅದು ಇರೋದಂತ ಏನು ಮಾಡೋಕ್ಕಾಗಲ್ಲ.
ಮತ್ತೆ ಆ ನಂತರ ಹಾವೇರಿಯ ಕರೀತಾ ಇದ್ರು, ಬೆಳಗಾಂ ಒಂದು ಹೋಗ್ಲಿಕ್ಕೆ ಆಗಿಲ್ಲ, ಅದನ್ನ ಬರುವಾಗ ತಿರುಗಿ ಅದು ಮರೆತು ಬಿಟ್ಟೆ ನಾನು.
ಹಾವೇರಿನಲ್ಲಿ ಏನಾಯ್ತು ಸರ್? ಹ್ಮ್
ಹಾವೇರಿ ಹೋಗುವಾಗ ಹಾವೇರಿ ಗ್ರಾಮದಲ್ಲಿ ಒಂದು 50 ಜನ ಸೇರಿದ್ರು.
ಹ್ಮ್.
ಹಿಂದೊಮ್ಮೆ ಇವ್ಗೆ ಹೇಳಿದ್ ನಾನು ಇದನ್ನು.
ಸುಮ್ಮನೆ ಇದನ್ನ ಮಾಡಿ.
10,000 ರೂಪಾಯಿ ಕಮಿಷನ್ ತಗೊಂತಾರೆ. ನಾವು 1 ಲಕ್ಷ ರೂಪಾಯಿ ನಾ ತೆಗ್ಸ್ಯಂತನ್ರಿ. 1 ಲಕ್ಷ ರೂಪಾಯಿ ತೆಗ್ಸಪ್ಪ, ನಿಮ್ಗೆ 10,000, 5,000 ಲಂಚ ಕೊಡ್ಬೇಕು. ಸಾಲ ತೆಗ್ಸ್ಯಂತನಪ್ಪ, ನಂಗೆ ಅರ್ಜೆಂಟ್ ಐತಿಪ್ಪ ಅಂತಂದ್ರೆ ನಾ ಕೊಡ್ಲೇಬೇಕಾಗತಿ. ಇಲ್ಲಿ ಧರ್ಮದ ಸಂಘದಾಗ ಲಂಚ ಕೊಡ್ಬೇಕು ಒಳಗಿಂದ ಒಳಗೆ, ಗೊತ್ತಿರಬಾರ್ದು ಒಟ್ಟು.
ಲಂಚ ಕೊಡಬೇಕು.
ಮತ್ತೆ ಅಕಸ್ಮಾತ್ ಯಾರು ಸತ್ತಾರ ಅಂತಂದ್ರೆ ಅವ್ರು ಮತ್ತೆ ಗೌರ್ಮೆಂಟ್ ಮತ್ತೆ ಅವ್ರಿಗೆ ಇದನ್ನ ಕೊಡ್ತೈತಿ.
ಕಳ್ತೇವ.
ಅವ್ರು ಸತ್ತಾರ, ಇವ್ರು ಸತ್ತಾರ ಅಂತ.
ಏನಾರ ಹೇಳ ಇದ್ರೆ ಹೇಳ್ರಿ, ಮತ್ತ ಅದಕ್ಕಾಗಿ ಬಂದಾರ ಅವ್ರು.
ಸರ್,
ಆ ಬಳಿಕ ಏನಂತಾರ್ರಿ ಸರ?
6 ತಿಂಗಳು ಸರ್, 20 ರೂಪಾಯಿಂದ 6 ತಿಂಗಳಾತ, 1.5 ವರ್ಷ ಆತು ತೆಗ್ಸ್ಯಂದು.
ತಡ್ರಿ ಲೋಕ.
1 ಲಕ್ಷ ರೂಪಾಯಿ ರೊಕ್ಕ ತೆಗ್ಸ್ಯಂದೆ. ತೆಗಿಸ್ಯಂದ್ರಪ್ಪ ಅಂತಂದ್ರೆ ಅದು ಉಳಿತಾಯ ಇಲ್ಲ.
ಈಗ ಕೇಳ್ತಾರೆ, ಯಾವುದು ಬೇಡ.
ಏ, ನಿಮ್ಗೆ ಮುಂದೆ ಉಳಿತಾಯ ಐತಲ್ಲ, ನಿಮ್ಗೆ ಕಟ್ಟಾಕ ಸರ್.
ಈಗ ಮೊನ್ನೆ ವಾದ ಮಾಡಿದ್ರು. ವಾದ ಮಾಡಿದ್ರಟ್ಲೆ ಏನಂದ್ರು, ನಿಮಗೆ ಹೇಳೇ ಕೊಟ್ಟವು ನಾವು, ನೀವು ಅವತ್ತೇನು ಮುಚ್ಕೊಂಡಿದ್ರೇನ ಅಂತ ಅಂತಾರೆ ಇವ್ರ. ಮುಚ್ಕೊಂಡಿದ್ರೇನ? ಅವತ್ತು ಹೇಳೇ ಕೊಟ್ಟವ ಧರ್ಮಸ್ಥಳದ. ಏ, ಇದು ಏನು ಇಲ್ಲ, ಇದು ಬಡ್ಡಿ ಇದು ಆಕತಿ ಅಂತ ಹೇಳೇ ಕೊಟ್ಟವ್ ನಾವು. ಆ ಬಳಿಕ ಇವ್ರು ಸಾಲ ಕೊಡ್ತಾರ, ಏಜೆಂಟ್ ಏನ್ ಇರ್ತಾರಲ್ಲ ಊರಾಗ, ಅವ್ರಿಗೆ 10,000 ರೂಪಾಯಿ ಕಮಿಷನ್ ಐತಿ. ಅವ್ರಿಗೆ ಉದಾಹರಣೆ ಹೇಳಿಬಿಡೋದು ಏಜೆಂಟ್.
ಒಂದು ಒಳ್ಳೆಯ ಸಭೆ, ಒಂದು ಗಣಪತಿ ದೇವಸ್ಥಾನ, ಅದರ ಮುಂದೆ ಸಭೆ ಎಲ್ಲ ಮಾಡಿಸಿದ್ರು. ಎಲ್ಲ ಕೂತು ಕೇಳಿ ಎಲ್ಲವನ್ನು ಕೇಳಿದ್ರು, ಎಲ್ಲ ವಿಷಯವನ್ನು ಹೇಳಿದ್ರು. ನಮ್ಮ ಗಿರೀಶನವರು ಎಲ್ಲ ವಿಷಯವನ್ನು ಪ್ರಸ್ತಾಪನೆ ಮಾಡಿದ್ದಾರೆ. ಪ್ರಸ್ತಾಪನೆ ಮಾಡಿ ಈ ಕಡೆ ಬಂದು ಧಿಕ್ಕಾರ ಹಾಕಿ, ಇನ್ನು 16 ಸಂಘ ಇತ್ತು ಆ ಗ್ರಾಮದಲ್ಲಿ. 16 ಸಂಘದವರು ಇನ್ನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ SKDRDP ದುಡ್ಡು ಕಟ್ಟಲ್ಲ, ನಾವು ಕಟ್ಟಬೇಕಾದ್ರೆ ನಮಗೆ ಪಾಸ್ ಪುಸ್ತಕ ಕೊಡ್ಲಿ. ಯಾವತ್ತು ನೀವು ಸರ್ಕಾರದಿಂದ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಸಾಲ ತೆಗೆದು ಕೊಟ್ಟಿದ್ದೀರ ಅಂತ ಹೇಳ್ತಾರೆ, ನಮ್ಮ ಗ್ರೂಪಿಗೆ ಕೊಟ್ಟರು, ಅದು ಒಬ್ಬೊಬ್ಬರೇ ಕೇಳ್ತಾ ಇಲ್ಲ, ಗ್ರೂಪಿಗೆ ಕೊಟ್ಟಿರುವಂತ ಪಾಸ್ ಪುಸ್ತಕ ಕೊಟ್ರೆ ನಾವು ಕಟ್ತೀವಿ ಅಂತ ಹೇಳಿದ್ರು.
ಗ್ರೂಪ್.